Hi guys, welcome back ಹೊಸ ವ್ಲಾಗ್ಗೆ. ಇವತ್ತು ಬೀಟ್ರೂಟ್ ದಾಲ್ ಮಸಾಲ ಮಾಡ್ತಾ ಇದ್ದೀನಿ ಗೈಸ್. ಚಪಾತಿಗೆ, ಪೂರಿಗೆ ಒಳ್ಳೆ ರೆಸಿಪಿ. ರೈಸ್ಗೂ ತಿನ್ಬೋದು, ಆದರೆ ಸ್ವಲ್ಪ ಖಾರ ಹಾಕೋಬೇಕು. ಓಕೆ ಗೈಸ್, ಬನ್ನಿ ಮಾಡುವ ಇವಾಗ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಹೊಡೆದಿದ್ದೀನಿ ಕಾಯಿನ, ಚೆನ್ನಾಗಿ ಬಂತು. ಆದರೆ ದೇವ್ರಿಗೆ ಹೊಡಿತೀವಲ್ಲ ಗೈಸ್, ಅವಾಗ ಒಂದೊಂದ್ಸಲ ಈ ಥರ ಬರೋದೇ ಇಲ್ಲ. ಈ ಥರ ಬಂದರೆ ಎಷ್ಟು ಖುಷಿ ಆಗುತ್ತಲ್ವ. ಏನೋ ಹಂಗಂತಾರೆ, ಯಾವಾಗಲೂ ಈ ಥರ ಕಾಯಿ ಹೊಡೆದ್ರೆ ನೀಟಾಗಿ ಕಾಯಿ ಸರಿಯಕ್ಕೆ ಆಗಲಿ ನೀಟಾಗಿ ಚೆನ್ನಾಗಿ ಬರುತ್ತೆ ಗೈಸ್. ಓಕೆ ಗೈಸ್, ಇವಾಗ ಮಾಡುವ ಬನ್ನಿ ಮಸಾಲ, ಬೀಟ್ರೋಟ್ ದಾಲ್ ಮಸಾಲ. ಇಲ್ಲಿ ಬೇಳೆ ಬೇಯಿಸ್ಕೊಂಡಿದ್ದೀನಿ, ಕ್ಯಾರೆಟು, ಎರಡು ಈರುಳ್ಳಿ ತಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ, ಮತ್ತು ಟೊಮೊಟೊ, ಒಣಮೆಣ್ಸಿನ್ಕಾಯಿ, ಧನ್ಯ. ಬನ್ನಿ ಗೈಸ್, ಇವಾಗೆಲ್ಲ ಶೇರ್ ಮಾಡ್ಕೊತೀನಿ. ಮಿಕ್ಸಿ ಜಾರಿಗೆ ಹಾಕೊಳ್ಳುವ. ಫಸ್ಟು ಕಾಯಿ ತುರ್ಕೊಬಿಡೋಣ ಗೈಸ್. ಈ ಥರ ಕಪ್ ಕಪ್ ಬಂದಿದ್ರೆ ಗೈಸ್ ವಾಶ್ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಬಂದಿದ್ರೆ ಏನು ಪರವಾಗಿಲ್ಲ, ಕಟ್ ಮಾಡ್ಕೋಬೋದು.
ಒಂದು ಈರುಳ್ಳಿ ಹಚ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಹಾಕೊಂಡಿದ್ದೀನಿ ನೋಡಿ ಗೈಸ್ ರುಬ್ಬಕ್ಕೆ. ಇವಾಗ ಕಾಯಿ ತುರಿ ಹಾಕುವ. ಬೇಯಿಸ್ಕೊಂಡಿರೋ ಬೇಳೆ ಇದು ನೋಡಿ ಗೈಸ್, ಈ ತರ ಬೇಳೆ ಬೇಯಿಸ್ಕೋಬೇಕು. ಬೆಳ್ಳುಳ್ಳಿ ಹಾಕೊಂತ ಇಲ್ಲ, ಯಾಕಂದ್ರೆ ರುಬ್ಕೊಂಡಿದ್ದಲ್ಲ ಗೈಸ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನ ಆಲ್ರೆಡಿ ಹಾಕೊಂಡಿದ್ದೀನಿ. ಅದಕ್ಕೋಸ್ಕರ ಬೆಳ್ಳುಳ್ಳಿ ಲೆಸ್ ಮಾಡ್ತಾ ಇದ್ದೀನಿ. ಧನಿಯಾ, ಒಂದ್ ಐದು ಲವಂಗ, ಒಂದ್ ಐದು ಕಾಳು ಮೆಣಸು ಸಾಕು ಗೈಸ್. ಯಾಕಂದ್ರೆ ಮೆಣಸಿನ್ಕಾಯಿ ಹಾಕೊಳ್ಳು. ಐದು ಮೆಣಸಿನ್ಕಾಯಿ, ಯಾಕಂದ್ರೆ ಖಾರದ ಮೆಣಸಿನ್ಕಾಯಿ ಗೈಸ್, ಅದಕ್ಕೋಸ್ಕರ ಐದೇ ಮೆಣಸಿನ್ಕಾಯಿ ಹಾಕೋತಾ ಇರೋದು. ಆಲ್ರೆಡಿ ಹಾಕಿದ್ದೀನಿ ನೋಡಿ. ಒಂದು ಈರುಳ್ಳಿ, ಐದು ಲವಂಗ, ಐದು ಕಾಳು ಮೆಣಸು, ತೆಂಗಿನಕಾಯಿ ತುರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಮೂರು ಸ್ಪೂನ್ ಹಾಕಿದ್ದೀನಿ ನೋಡಿ. ಅದೇನು ಫ್ರೈ ಮಾಡಿಲ್ಲ ಗೈಸ್, ಹಸಿದೆ ಹಾಕ್ತಾ ಇದ್ದೀನಿ. ಮತ್ತು ಟೊಮೊಟೊ ಟೊಮೊಟೊ ಬದಲು ನಾನು ಹುಣಸೆಹಣ್ಣು ಹಾಕೋತೀನಿ ಗೈಸ್. ಟೊಮೊಟೊ ಖಾಲಿ ಆಗಿದೆ, ಇವತ್ತು ತರಲಿಲ್ಲ. ಆಮೇಲೆ ನನ್ನ ಮಗಳು ಕರ್ಕೊಬರ್ಕೋದಕ್ಕೆ ತಗೊಬರ್ಬೇಕು. ಇಷ್ಟೇ ಸಾಕು, ಜಾಸ್ತಿ ಹಾಕಿದ್ರೆ ಹುಳಿ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕೊಳ್ಳುವ. ಮತ್ತು ಅರಿಶಿನ ಗೈಸ್, ಹ್ಞೂ ಇಷ್ಟೇ ಸಾಕು. ಚಕ್ಕೆ ಹಾಕೋಲ್ಲ ಗೈಸ್, ಚಕ್ಕೆ ಹಾಕಿದ್ರೆ ಒಂಥರ ಜಾಸ್ತಿ ಮಸಾಲೆ ಸ್ಮೆಲ್ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಚಕ್ಕೆ ಹಾಕಲ್ಲ. ಇಷ್ಟೇ ರುಬ್ಕೊಳ್ಳೋದು ಗೈಸ್. ನಿಮಗೆ ಗಟ್ಟಿ ಬೇಕು ಅಂದರೆ ಸ್ವಲ್ಪ ಕಡಲೆನೂ ಹಾಕೊಳ್ಳಿ ಗೈಸ್. ಘಾಟು ಘಾಟು ಗೈಸ್, ಮೆಣಸಿನ್ಕಾಯಿ ಘಾಟು. ನುಣ್ಣಗೆ ರುಬ್ಕೋಬೇಕು ಗೈಸ್. ನುಣ್ಣಗೆ ರುಬ್ಕೊಂಡ್ರೆ ಸಾರು ಟೇಸ್ಟ್ ಆಗಿರುತ್ತೆ, ಇಲ್ಲಾಂದ್ರೆ ತೆಂಗಿನಕಾಯಿ ಎಲ್ಲ ಹಂಗಂಗೆ ಬಂದ್ಬಿಡುತ್ತೆ. ಅಯ್ಯೋ, ಈ ಥರ ನುಣ್ಣಗೆ ರುಬ್ಕೊಳ್ಳಿ ಗೈಸ್. ಬೇಳೆ ಬೇಳೆ ದಾಲ್, ಬೀಟ್ರೋಟ್ ಬೇಳೆ ದಾಲ್ಗೆ ಈ ಥರ ರುಬ್ಕೊಳ್ಳಿ. ಕಾಣಿಸ್ತಿದೆ ಗೈಸ್? ಗೊತ್ತಿಲ್ಲ ಕ್ಯಾಪ್ಚರ್ ಆಗ್ತಿದೆಯಲ್ವ ಅಂತ. ಈ ಥರ ನುಣ್ಣಗೆ ರುಬ್ಕೊಳ್ಳಿ ಗೈಸ್. ಬೇಳೆ ದಾಲ್ಗೆ ನುಣ್ಣಗೆ ರುಬ್ಕೊಂಡ್ರೆ ಟೇಸ್ಟಾಗಿ ಬರೋದು. ಬನ್ನಿ ಇವಾಗ ಒಗ್ಗರಣೆ ಕೊಡುವ.
ಡಯಟ್ ಮಾಡೋರ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ ಗೈಸ್ ಬೀಟ್ರೋಟು ಬೇಳೆ ದಾಲು. ಯಾಕಂದರೆ ಆಯಿಲ್ ಆಯಿಲ್ ಜಾಸ್ತಿ ತಗೊಳ್ಳಲ್ಲ ಮಸಾಲೆ. ಮಸಾಲೆ ಅಂದರೆ ಇತಿಮಿತಿಯಾಗಿ ಹಾಕೋಬೇಕು. ಅದನ್ನೇ ತೆಳ್ಳಗೆ ಮಾಡಿಕೊಂಡು ಯೂಸ್ ಮಾಡಿಕೊಂಡ್ರೆ ಖಂಡಿತ ದಪ್ಪ ಆಗಲ್ಲ, ಸಣ್ಣನೇ ಆಗೋದು. ಆದರೆ ಟೇಸ್ಟಾಗೈತೆ ಅಂದ್ಬಿಟ್ಟು ಜಾಸ್ತಿ ತಿನ್ನಬಾರ್ದು. ಎಷ್ಟು ತಿನ್ನಬೇಕು ಅಷ್ಟು ಇತಿಮಿತಿಯಾಗಿ ತಿಂದರೆ ಖಂಡಿತ ವೆಯ್ಟ್ ಲಾಸ್ ಆಗ್ತಾರೆ ಇದರಲ್ಲಿನೂ. ಯಾಕಂದರೆ ಇದರಲ್ಲಿ ತುಂಬ ಒಳ್ಳೆಯ ನೀರಿನ ಅಂಶನೂ ಇದೆ. ಜಾಸ್ತಿ ಜೀರ್ಣಶಕ್ತಿ ಹೆಚ್ಚಿಸುತ್ತೆ ಗೈಸ್ ಬೀಟ್ರೋಟು. ಬೀಟ್ರೋಟ್ ತಿಂದರೆ ಯಾವ ಕಾಯಿಲೆನೂ ಬರಲ್ಲ, ರಕ್ತನೂ ಹೆಚ್ಚುತ್ತೆ. ಅದು ರಕ್ತ ಹೆಚ್ಚುದು ಬೀಟ್ರೋಟಲ್ಲಿ. ಬರೀ ಎರಡು ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ ಗೈಸ್. ಈರುಳ್ಳಿ ಬೇಯುವಷ್ಟು ಮಾತ್ರ ಹಾಕೋಬೇಕು. ನಾನು ಒಗ್ಗರಣೆಗೆ ಸಾಸಿವೆ ಹಾಕೊತಾ ಇದ್ದೀನಿ. ಇಷ್ಟು ಜೀರಿಗೆ ಹಾಕೋತಾ ಇದ್ದೀನಿ ಮತ್ತು ಈರುಳ್ಳಿ. ಆಲ್ರೆಡಿ ತೊಳ್ಕೊಂಡಿದ್ದೀನಿ ಗೈಸ್ ಬೀಟ್ರೋಟು. ಒರೆದ್ಬಿಟ್ಟು ತೊಳೆದ್ಬಿಟ್ಟು ಮತ್ತೆ ಒಂದ್ಸಲ ಹಚ್ಚಾದ್ಮೇಲೆ ಮತ್ತೆ ಒಂದ್ಸಲ ತೊಳ್ಕೊಬೇಕು ಗೈಸ್. ನನ್ನ ಮಗಳು ಮೂರು ಇವಾಗ ಎಷ್ಟು ಗಂಟೆ, ಟೂ ಓ ಕ್ಲಾಕ್ ಗೈಸ್. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ನನ್ನ ಮಗಳು ಬರ್ತಾಳೆ ಇನ್ನೊಂದು ಐದು ನಿಮಿಷ, ಕರ್ಕೊಬರ್ಕ್ ಹೋಗ್ಬೇಕು. ಅಷ್ಟರಲ್ಲಿ ಸಾಂಬಾರು ಮಾಡುವ, ಸಾರಿ ಸಾಂಬಾರಲ್ಲ ಗೈಸ್, ಗ್ರೇವಿ ಥರ ಮಾಡ್ತಾ ಇದ್ದೀನಿ ನಾನು. ಯಾವಾಗಲೂ ಸಾಂಬಾರು ಗ್ರೇವಿ ಎರಡೇ ಮಾಡೋದು. ಮತ್ತೆ ಅದನ್ನೇ ಗೊಜ್ಜಂತಾರೆ ಗೈಸ್, ಗ್ರೇವಿನೇ ಗೊಜ್ಜಂತಾರೆ, ಆದರೆ ವೆರೈಟಿ ವೆರೈಟಿ ಹೇಳ್ತಾರೆ. ಇದು ಇವಾಗ ದಾಲ್ ಮಸಾಲ ಅಂದ್ರೆ ಸಾಂಬಾರಾದ್ರೂ ಮಾಡ್ಕೋಬೋದು, ಗ್ರೇವಿ ಆದ್ರೂ ಮಾಡ್ಕೋಬೋದು ಗೈಸ್.
ಒಂದು ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಚಕ್ಕೆ ಲವಂಗ ಹಾಕೋಬೇಡಿ ಗೈಸ್, ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ಳಿ. ಅದೇ ಯಾಕಂದರೆ ಬೇಳೆ ಹಾಕಿರ್ತೀವಲ್ಲ, ಅದೇ ಬೇರೆ ಟೇಸ್ಟ್ ಕೊಟ್ಬಿಡುತ್ತೆ ಚಕ್ಕೆ ಲವಂಗ ಒಗ್ಗರಣೆಗೆ ಹಾಕೊಂಡ್ರೆ. ಅದಕ್ಕೋಸ್ಕರ ಜೀರಿಗೆ ಸಾಸಿವೆ ಹಾಕೊಂಡ್ರೆ ಇದೇ ಬೇರೆ ಟೇಸ್ಟ್ ಸಿಗುತ್ತೆ. ಇವಾಗ ಬೇಳೆ ಹಾಕೋತಾ ಇದ್ದೀನಿ ನೋಡಿ ಗೈಸ್. ಅದು ಒಂದು ಐದು ನಿಮಿಷ ಫ್ರೈ ಮಾಡಿದೆ. ಅದು ಐದು ನಿಮಿಷ ಫ್ರೈ ಮಾಡಬೇಕು, ಸ್ವಲ್ಪ ಗಟ್ಟಿ ನೀರಿನ ಅಂಶ ಇಂಗುವರೆಗೂ ಫ್ರೈ ಮಾಡಬೇಕು. ಅವಾಗನೇ ಚೆನ್ನಾಗಿರೋದು, ಸ್ಮೆಲ್ ಎಲ್ಲ ಚೆನ್ನಾಗಿರುತ್ತೆ. ಅದು ಸ್ಮೆಲ್ ಅಂದರೆ ಘಮ ಘಮ ಅನ್ನುತ್ತಲ್ಲ ಗೈಸ್, ಅದು ಸ್ಮೆಲ್ ಅಂದ್ರೇನೆ ಬೇರೆ ಗೈಸ್, ಸಾರಿ. ಈ ಥರ ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಈ ನೀರು ಬಿಸಾಡಬೇಡಿ ಗೈಸ್, ಯೂಸ್ ಮಾಡ್ಕೊಳ್ಳಿ. ನೋಡಿ ಈ ಥರ. ಆದರೆ ಕಲರ್ ಚೇಂಜ್ ಆಗುತ್ತೆ ಅಷ್ಟೇ, ರೆಡ್ ಕಲರೇ ಬರುತ್ತೆ. ರೆಡ್ಡಿಶು ಅಲ್ಲ, ಈ ಕಡೆ ಪಿಂಕಿಶು ಅಲ್ಲ, ಒಂಥರ ಬ್ರೌನಿಶ್ ಕಲರ್ ಸಾಂಬಾರ್ ಗೈಸ್ ಇವತ್ತು ಮಾಡ್ತಾ ಇರೋದು ನಾನು. ಚೆನ್ನಾಗೈತೆ, ಕಲರ್ಫುಲ್ ಆಗೈತೆ. ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ಇದೆಲ್ಲ, ಇಷ್ಟ ಆಗೋರು ಮಾಡೇ ಗೈಸ್. ಯಾಕಂದ್ರೆ ಅಲ್ಲೇಗಿರೋದು ಯಾವ್ದಾದ್ರೇನು ಮಾಡಕ್ಕೆ, ಇದೇ ಥರ ಮಾಡಬೇಕು ಅದೇ ಥರ ಮಾಡಬೇಕು ಅನ್ನೋದು ಏನಿಲ್ಲ ಗೈಸ್. ಇವೆರಡು ಯೂಸ್ ಮಾಡಿಕೊಂಡು ಮಾಡಿದ್ರೆ ಸಖತ್ ಟೇಸ್ಟ್ ಆಗಿರುತ್ತೆ. ನಾನು ಈ ಮೂರ್ನಾಲ್ಕು ಸಲ ಮಾಡಿದ್ದೀನಿ, ಆದರೆ ತುಂಬ ದಿನ ಆಗಿತ್ತು ಮಾಡೋದು, ಅದಕ್ಕೋಸ್ಕರ ಇವಾಗ ತೋರಿಸ್ತಾ ಇದ್ದೀನಿ ಗೈಸ್, ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇಷ್ಟ ಆದರೆ ನಮಗೆ ಒಂದು ಕಮೆಂಟ್ ತಿಳಿಸಿ ಗೈಸ್, ಬೇರೆ ಬೇರೆ ವೆರೈಟಿದು ಮಾಡಿ ತೋರಿಸ್ತೀನಿ. ಇದು ಹಸಿ ಮಸಾಲೆ ಗೈಸ್, ಇವಾಗಲೇ ಹಾಕೊತಾ ಇದ್ದೀನಿ, ಯಾಕಂದರೆ ಫ್ರೈ ಮಾಡಿಲ್ಲ ನಾನು ಸಾಂಬಾರಿಗೆ. ಇವಾಗ ತರಕಾರಿ ಸಾಂಬಾರುಗಳಿಗೆಲ್ಲ ನಾನು ಫ್ರೈ ಮಾಡಿ ಮಾಡಲ್ಲ, ಚಿಕನ್ ಸಾಂಬಾರಿಗೆ ಮಾತ್ರ ಫ್ರೈ ಮಾಡಿ ಮಾಡೋದು. ಇದು ಚೆನ್ನಾಗಿ ಕುಕ್ಕರ್ ಮುಚ್ಚುತ್ತೀವಲ್ಲ, ಚೆನ್ನಾಗಿ ಬೇಯ್ಬೇಕು, ಅದರಲ್ಲೇ ಒಂದಷ್ಟು ಬೆಂದಿರುತ್ತೆ. ಇವಾಗ ಉಪ್ಪು ಹಾಕೊಳ್ಳುವ ಗೈಸ್.
ಕ್ಲಿಯರ್ ಕಟ್ಟಾಗಿ ಎಲ್ಲ ಏನೇನು ಹಾಕ್ಬೇಕು ಏನೇನು ಹಾಕ್ಬಾರ್ದು ಅಂತ ಎಲ್ಲ ತೋರಿಸ್ತಾ ಇದ್ದೀನಿ ಗೈಸ್. ನಿಮ್ಗೆ ಇಷ್ಟ ಆದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಗೈಸ್, ಅಷ್ಟೇ ಸಾಕು. ಬೇರೆ ಬೇರೆ ಹೊಸ ಹೊಸ ವಿಡಿಯೋಗಳು ಬರ್ತಾನೆ ಇರುತ್ತೆ ಇದೇ ತರ. ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ಗೈಸ್. ಇವಾಗ ಇದು ಬೇಳೆ ಕಟ್ ನೀರಿತ್ತಲ್ಲ, ಇದನ್ನೇ ಯೂಸ್ ಮಾಡ್ಕೊಳ್ಳೋಣ ಗೈಸ್. ಒಂದು ಮಿಸ್ ಮಾಡ್ದೇನೆ ಯಾವ ತರ ಮಾಡ್ಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ ಗೈಸ್. ಇವಾಗ ಹೊಸ್ದಾಗೆ ಯಾರ್ಯಾರು ಇವಾಗ ನಮ್ಮ ಚಾನೆಲ್ ನೋಡ್ತಾ ಇದ್ದೀರಾ ಅವ್ರು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಹೊಸ ಹೊಸ ವೆರೈಟಿ ವೆರೈಟಿ ಫುಡ್ಗಳನ್ನ ನಾನು ತೋರಿಸ್ತಾ ಇರ್ತೀನಿ. ನೋಡಿ ಗೈಸ್, ಇಷ್ಟೇ ಸಾಕು. ಇವಾಗ ಒಂದು ಕೂಗ್ ಕೂಗ್ಸಿದ್ರೆ ಸಾಕು, ಅದೇ ಗಟ್ಟಿಯಾಗುತ್ತೆ ಸಾಂಬಾರ್. ಓಕೆ ಗೈಸ್, ನನ್ನ ಮಗಳು ಕರ್ಕ ಬರುವ ಬನ್ನಿ. ಇವಾಗ ಇದನ್ನ ಒಂದು ಕೂಗ್ ಕೂಗಿಸ್ಬಿಟ್ಟು ಟೇಸ್ಟ್ ಹೆಂಗಿದತ್ತು ಅಂತ ಹೇಳ್ತೀನಿ ಗೈಸ್. ತಿನ್ಬಿಟ್ಟು ಕಲರ್ಫುಲ್ ಆಗದಲ್ವ ಗೈಸ್? ನೋಡಿ ಕಲರ್ಫುಲ್ ಆಗೈತೆ ಅಲ್ವಾ? ಒಬ್ಬೊಬ್ರಿಗೆ ಈ ತರ ಕಲರ್ ಇದ್ರೆ ಇದೇನು ಈ ಕಲರ್ ಅದೇ ಕಲರ್ ಅದೇ ಅಂತ ತಿನ್ನೋದಿಲ್ಲ ಗೈಸ್. ಒಬ್ಬೊಬ್ರಿಗೆ ನಿಜ ಇಷ್ಟ ಆಗಲ್ಲ, ಆದ್ರೆ ಇಷ್ಟ ಆದವ್ರು ಮಾತ್ರ ಮಾಡ್ಕೊಳ್ಳಿ. ಸುಮ್ಮನೆ ಬೇರೆಯವ್ರಿಗೆ ಇಷ್ಟ ಆಗುತ್ತೋ ಬಿಡುತ್ತೋ ನಾವು ಮಾಡೋಣ ಅಂತ ಮಾಡಬೇಡ್ರಿ. ಇಡೀ ಅವ್ರಿಗೆ ಒಂಥರ ಬೇಜಾರಾಗುತ್ತೆ. ತಿನ್ನೋರ್ಗೆ ಮಾತ್ರ ಮಾಡ್ಕೊಡಿ. ನಮ್ಮ ಮನೇಲಂತೂ ಹೆಂಗಾದ್ರೂ ಮಾಡಲಿ, ಅಂದರೆ ಟೇಸ್ಟಿಯಾಗಿ ಮಾಡಬೇಕು. ಚೆನ್ನಾಗಿಲ್ಲ ಅಂದರೆ ಏನು ತಿನ್ನಲ್ಲ. ಅಂದರೆ ಕಲರ್ ಕಲರಾಗಿ ಏನೇ ಇದ್ರೂ ತಿಂತಾರೆ ಅಂತ ಅಷ್ಟೇ. ಕಲರ್ ಆದ್ರೂ ಟೇಸ್ಟಾಗಿರಬೇಕು. ಇವಾಗ ರೆಡ್ ಕಲರ್ ಇದೆಯಾ, ಓ ನನ್ಗೆ ಬೇಡ ಅಂತ ಅನ್ನೋದಿಲ್ಲ, ತಿಂತಾರೆ. ಸೂಪರ್ ಆಗೈತೆ ಗೈಸ್, ಸಖತ್ತಾಗೈತೆ ಖಾರ ಖಾರವಾಗಿ. ನೀವು ಟ್ರೈ ಮಾಡಿ. ನಿಮ್ಮ.